ಈ ಸನ್ಮಾನ ಸಮಾರಂಭದ ಕಥಾನಾಯಕರಾಗಿರುವ ಶ್ರೀಕೃಷ್ಣ ಕೋಲಾರ ಕುಲಕರ್ಣಿಯವರೇ, ಕಥಾನಾಯಕಿಯಾಗಿರುವ ಶ್ರೀಮತಿ ವಿಜಯ ಕುಲಕರ್ಣಿಯವರೇ, ಆತ್ಮೀಯರು ಯುವ ನಾಯಕರು ಆಗಿರುವ ಶ್ರೀ ಎಂ ಬಿ ಪಾಟೀಲ್ ಅವರೇ, ಹಳಕಟ್ಟಿ ಸಂಶೋಧನಾ ಸಂಸ್ಥೆಯ ಕಾರ್ಯಾಧ್ಯಕ್ಷರು ಹಿರಿಯರೂ ಆಗಿರುವ ಶ್ರೀ ತಂಬಾಕಿ ಅಣ್ಣ ಅವರೇ, ಶ್ರೀ ಜಯದೇವಪ್ಪ ಜೇನ್ಕೇರಿ ಅವರೇ, ಡಾಕ್ಟರ್ ಎಂ ಎಂ ಜೋಶಿ ಅವರೇ ಮತ್ತು ಕೊಪ್ಪ ಅವರೇ, ಇಲ್ಲಿ ಸಮಾವೇಶಗೊಂಡಿರುವ ಕೃಷ್ಣ ಕೋಲಾರ ಕುಲಕರ್ಣಿ ಅವರ ಅಭಿಮಾನಿಗಳೇ, ಎಲ್ಲರಿಗೂ ನಮಸ್ಕಾರ. ಒಬ್ಬ ವ್ಯಕ್ತಿಯನ್ನ ಕುರಿತು ನಾಲ್ಕು ಒಳ್ಳೆಯ ಮಾತಾಡಬೇಕು ಅಂತಂದ್ರೆ ಒಳ್ಳೆಯ ವ್ಯಕ್ತಿ ಸಿಗದೇ ಇರುವಂಥ ಕಾಲ ಇದು. ನಾವೆಲ್ಲ ಮಾತಾಡ್ಬೇಕಂತೀವಿ ಒಳ್ಳೆಯ ಮಾತು, ಆದರೆ ಒಳ್ಳೆಯ ವ್ಯಕ್ತಿಗಳೇ ಸಿಗದೇ ಇರುವಂಥ ಒಂದು ಕೆಟ್ಟ ಕಾಲದಲ್ಲಿ ನಾವಿದ್ದೇವೆ. ಇಂಥ ಸಂದರ್ಭದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಮತ್ತು ಒಬ್ಬ ಒಳ್ಳೆಯ ಸಾಹಿತಿಯ ಸನ್ಮಾನ ಸಮಾರಂಭ ಇಲ್ಲಿ ನಡೀತಾ ಇರೋದು, ಅದರಲ್ಲಿ ನಾನು ಭಾಗಿಯಾಗಿರೋದು ನನಗೆ ವಿಶೇಷ ಸಂತೋಷವನ್ನುಂಟು ಮಾಡಿದೆ. ಕೆಲವು ದಿನಗಳ ಹಿಂದೆ ಶ್ರೀ ತಂಬಾಕಿ ಅಣ್ಣ ಅವರು ಮತ್ತು ಪಂಚಪ್ಪ ಕಲಬುರ್ಗಿ ಅವರು ದೂರವಾಣಿ ಮೂಲಕ ಸಂಪರ್ಕಿಸಿ ನಾವು ಕುಲಕರ್ಣಿಯವರ ಸತ್ಕಾರ ಸಮಾರಂಭ ಮಾಡಬೇಕಂತ ಮಾಡಿದ್ವಿ ಅಂತ ಪ್ರಸ್ತಾಪ ಮಾಡಿದರು. ಸಂತೋಷ, ಅವಶ್ಯ ಮಾಡಬೇಕಾದ ಕೆಲಸ ಅಂತ ಹೇಳಿ. ಇಲ್ಲ, ಈ ಸನ್ಮಾನ ಸಮಾರಂಭದ ಸಂಘಟನೆಯ ಅಧ್ಯಕ್ಷರಾಗಬೇಕಂತ ಹೇಳಿದರು, ಇನ್ನೂ ಸಂತೋಷ ಅಂತ ಹೇಳಿ. ಇಲ್ಲ, ಇವತ್ತು ಕಾರ್ಯಕ್ರಮ ಬರಬೇಕು ಅಂತ ಹೇಳಿದರು, ಮತ್ತೂ ಸಂತೋಷ ಅಂತ ಹೇಳಿದರು.
ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆ ಹೊಳಲು. ಇವು ಒಂದಕ್ಕಿಂತ ಒಂದು ನನಗೆ ತುಂಬ ಸಂತೋಷದ ವಿಷಯಗಳು. ಹೀಗಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದೇನೆ. ಇಷ್ಟೇ ಯಾಕೆ, ಮೊನ್ನೆ ತಂಬಾಕು ಮುಂದೆ ಹೇಳಿದೆ, ನೋಡ್ರಿ ತಪಸ್ಬೇಡ್ರಿ ಬರ್ಬೇಕ್ರಿ ಅಂತ ಹೇಳಿದರು. ನಾನು ಮಾತು ಹೇಳಿದೆ, ನೋಡ್ರಿ ಕುಲಕರ್ಣಿ ಬರಲಿಲ್ಲ ಅಂದ್ರೆ ಈ ಸಮಾಜ ನಡೆದಿತ್ತು, ನಾ ಬರಲಿಲ್ಲ ಅಂದ್ರೆ ನಡೀದಿಲ್ಲ ಅಂತ ಹೇಳಿದೆ. ಯಾಕಂದ್ರೆ ಕುಲಕರ್ಣಿ ಮಾಡಿದ ಕೆಲಸ ಅದಲ್ಲ, ಅದು ಇಂಥ ಮಧ್ಯಾಹ್ನ ನೆನೆಬಾರ್ದು, ಇನ್ನೂ ಸ್ವಲ್ಪ ನಿಂತು ತಂಪತ್ತೆ ನೆನೆಬೇಕು. ಎಷ್ಟು ಅವರು ಕನ್ನಡ ಸಾಹಿತ್ಯದ ಸೇವೆಯನ್ನು ಮಾಡಿದ್ದಾರೆ. ಸಂಶೋಧನೆ ಮೊದಲಾದ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಅವರು ಸಲ್ಲಿಸಿದ ಸೇವೆ ಅದಲ್ಲ, ಅದು ಬಹಳ ದೊಡ್ಡದು. ಆದ್ದರಿಂದ ಇಂಥ ಸನ್ಮಾನ ಸಮಾರಂಭಕ್ಕೆ ಬರದೇ ಇರಲಿಕ್ಕೆ ಆಗ್ತದೆ, ಬಂದೇ ಬರ್ತೇನೆ ಅಂತ ಹೇಳಿ ಇವತ್ತು ನಾನು ಬಂದಿದ್ದೇನೆ. ನಿಜವಾಗಿಯೂ ನನಗೆ ಬಹಳ ದೊಡ್ಡ ಬೆನ್ನು ನೋವು ಅದ. ನಾನು ಬರೋಕ್ಕೆ ಸಾಧ್ಯನೇ ಇರಲಿಲ್ಲ. ಏನೋ ಬಂದು ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಕೋಬೇಕಂತ ಎಷ್ಟೇ ವಿಚಾರ ಮಾಡಿದ್ದೆ ನಾನು. ನಾನು ಮುಂಜಾನೆ ಬಂದು ಕೂತೆ, ನನಗೆ ಹೇಳಂಗೆ ಆಗಲಿಲ್ಲ. ಇಲ್ಲಿ ಮೂರು ಗಂಟೆವರೆಗೂ ನಾನು ಕೂತು ಮತ್ತೆ ಈಗ ಭಾಷಣ ಮಾಡ್ತಿದ್ದೇನೆ. ಇದಕ್ಕೇನು ಕಾರಣ ಅಂತಂದರೆ ಕುಲಕರ್ಣಿ ಬಗ್ಗೆ ಇರುವಂಥ ನನಗೆ ಒಂದು ಆಪ್ತವಾದಂಥ ಒಂದು ಸಂಬಂಧ. ಆ ಒಂದು ಆಪ್ತ ಸಂಬಂಧದ ಕಾರಣವಾಗಿ ಅವ್ರ ಬಗ್ಗೆ ನಾನು ಕೆಲವು ಮಾತುಗಳನ್ನು ಆಡಬಯಸಿದ್ದೆ. ಈ ಸಮಾರಂಭ ಬಿ ಎಲ್ ಡಿ ಸಂಸ್ಥೆಯ ಪೂಜ್ಯ ಹಳಕಟ್ಟಿ ಸಂಶೋಧನಾ ಸಂಸ್ಥೆಯ ಒಂದು ಆವರಣದಲ್ಲಿ, ಒಂದು ರೀತಿ ಅದರ ಆಶ್ರಯದಲ್ಲಿ ನಡೀತಾ ಇದೆ. ಹಳಕಟ್ಟಿ ಸಂಶೋಧನಾ ಸಂಸ್ಥೆ ಕೇವಲ ಅದು ಸೀಮಿತ ಆಗಿ ಉಳಿಬಾರದು, ಅದು ಒಂದು ರೀತಿ ಸಾಮಾಜಿಕರಣ ಆಗಬೇಕು. ಕೇವಲ ಹಳಕಟ್ಟಿನಲ್ಲಿ ಸೀಮಿತ ಆಗಿರಬಾರ್ದು. ಏನೇನು ದೊಡ್ಡ ಶಕ್ತಿಗಳದಾವೆ, ಎಲ್ಲ ಶಕ್ತಿಗಳನ್ನು ಗೌರವಿಸುವ ಒಂದು ದೊಡ್ಡ ಸಂಸ್ಥೆ ಆಗಬೇಕಿದು. ಇದು ನಮ್ಮ ಕನಸು. ಆದ್ದರಿಂದ ಕಳೆದ ಕೆಲವು ದಿವಸಗಳ ಹಿಂದೆ ನಮ್ಮೆಲ್ಲರಿಗೆ ಪೂಜ್ಯರಾದಂಥ ಗೋಕಾಕರ್ ಅವರ ಒಂದು ಕಾರ್ಯಕ್ರಮ ಇಲ್ಲಿ ಮಾಡಿದ್ರು. ಆಮೇಲೆ ಮಾಳವಾಡರ ಕಾರ್ಯಕ್ರಮ ಇಲ್ಲಿ ಮಾಡಿದ್ರು. ಆಮೇಲೆ ಮುಗುಳಿಯವರ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿತು. ಹೀಗೆ ಈ ಹಳಕಟ್ಟಿ ಸಂಶೋಧನಾ ಸಂಸ್ಥೆ ಅದು ವಿಸ್ತಾರದ ವಿಸ್ತಾರಕ್ಕೆ ಬೆಳಿಬೇಕು, ಬಿಚ್ಕೊಳ್ಬೇಕು ಅನ್ನುವ ಒಂದು ಹಂಬಲ ನಮ್ಮದಾಗಿರುವ ಕಾರಣವಾಗಿ ಈ ಸಂಸ್ಥೆಯ ಆಶ್ರಯದೊಳಗೆ ಇವತ್ತ ಕುಲಕರ್ಣಿಯವರ ಸಮಾರಂಭವನ್ನು ನಾವು ಅಂದರೆ ಈ ನನ್ನ ಮಾತೃ ಸಂಸ್ಥೆಯಾದ ಈ ಬಿ ಎಲ್ ಡಿ ಸಂಸ್ಥೆಯ ಹಳಕಟ್ಟಿ ಈ ಸಂಶೋಧನಾ ಸಂಸ್ಥೆ ಜರುಗಿಸ್ತಾ ಇದೆ. ಸಮಾಜಕ್ಕಾಗಿ ಯಾರು ದುಡಿದಿದ್ದಾರೆ, ನಿಜವಾಗಿ ಮನುಷ್ಯನ ನನಗನ್ನಿಸ್ತದೆ ಮನುಷ್ಯನ ಬದುಕಿನ ಸಾರ್ಥಕತೆ ಅಂತಂದ್ರೆ ಏನು? ಈ ಪ್ರಶ್ನೆಯನ್ನು ಬಹಳ ಸಲ ಹಾಕೊಂಡಿದ್ದೇನೆ. ವ್ಯಕ್ತಿತ್ವವನ್ನು ಸಾಮಾಜಿಕರಣಗೊಳಿಸ್ಕೊಳ್ಳೋದು, ವ್ಯಕ್ತಿತ್ವವನ್ನು ಸಾಮಾಜಿಕರಣಗೊಳಿಸ್ಕೋಬೇಕು, ಅದೇ ನಿಜವಾದ ವ್ಯಕ್ತಿತ್ವ. ನಾವು ಕೇವಲ ನಾನು ನನಗಾಗಿ, ನಾನು ನನ್ನ ಕುಟುಂಬಕ್ಕಾಗಿ ಅಂತ ಯಾವ ಮಿತಿ ಇರ್ತಾನೋ ಆ ಮನುಷ್ಯನೇ ಅಲ್ಲ. ನನ್ನ ವ್ಯಕ್ತಿತ್ವ ಅಂದ್ರೆ ಸಮಾಜದೊಳಗೆ ಹೇಗೆ ನೀರಿನೊಳಗೆ ಸಕ್ಕರೆ ಕರಗ್ತದೆ, ಆ ರೀತಿ ನಮ್ಮ ವ್ಯಕ್ತಿತ್ವ ಸಮಾಜದೊಳಗೆ ಕರಗಿ ಹೋಗ್ಬೇಕು. ಅದು ನಿಜವಾದ ವ್ಯಕ್ತಿತ್ವದ ಒಂದು ಮುಖ್ಯ ಲಕ್ಷಣ. ಹೀಗೆ ತಮ್ಮ ವ್ಯಕ್ತಿತ್ವವನ್ನು ಸಾಹಿತ್ಯದ ಮೂಲಕ, ನೀರಾವರಿ ಮೊದಲಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಕರೆಸಿಕೊಂಡಂಥ ವ್ಯಕ್ತಿತ್ವವನ್ನು ಸಾಮಾಜಿಕರಣಗೊಳಿಸಿಕೊಂಡಂಥ, ವ್ಯಕ್ತಿತ್ವವನ್ನು ಸಾಹಿತ್ಯೀಕರಣಗೊಳಿಸಿಕೊಂಡಂಥ ಕೃಷ್ಣ ಕೋರ ಕುಲಕರ್ಣಿ ಅವರನ್ನ ನೆನೆಯುವುದು ಸುಸಂಸ್ಕೃತ ಸಮಾಜದ ಲಕ್ಷಣ. ಇಂಥವ್ರನ್ನ ನೆನೆದೇ ಹೋದರೆ ಸಮಾಜ ಕೃತಜ್ಞ ಸಮಾಜ ಅಂತ ಹೇಳಬೇಕಾಗ್ತದೆ. ನಾವು ಸುಸಂಸ್ಕೃತ ಸಮಾಜದಲ್ಲಿ ಮಾತ್ರ ಇಂಥ ಕಾರ್ಯಕ್ರಮ ನಡೀತಾ ಇದ್ದಾವೆ. ಇವತ್ತು ಅಂಥ ಒಂದು ಕಾರ್ಯಕ್ರಮ ಅವರ ಎಪ್ಪತ್ತೊಂದನೇ ವರ್ಷದ ಮುಗಿದು ಎಪ್ಪತ್ತೆರಡರಲ್ಲೂ ಕಾಲಿಡ್ತಾರೆ. ಏನು ಎಪ್ಪತ್ತೊಂದು ಬಹಳ ಜನರಿಗೆ ಆಗಿರ್ತಾವ, ಯಾರಿಗೂ ಮಾಡೋದಿಲ್ಲ. ಆದರೆ ಯಾರು ಘನವಾದ ಸೇವೆ ಮಾಡಿರ್ತಾರೆ ಅವರ ಅವರನ್ನು ನಾವು ಗೌರವಿಸಬೇಕಾಗ್ತದೆ. ಅಂತ ಒಂದು ಕೆಲಸವನ್ನು ವಿಜಾಪುರದ ಜನತೆ ನೀವು ಮಾಡ್ತಾ ಇದ್ದೀರಿ. ಮುಂಜಾನೆ ಎರಡು ಗೋಷ್ಠಿಗಳು, ಈಗ ಒಂದು ಪಿ ಎಚ್ ಡಿ ಪ್ರಬಂಧದ ಬಿಡುಗಡೆ ಮತ್ತು ಸನ್ಮಾನ, ಎಲ್ಲ ಕಾರ್ಯಕ್ರಮಗಳು ಒಂದಕ್ಕಿಂತ ಒಂದು ಅತ್ಯುತ್ತಮವಾಗಿ ಇವತ್ತು ಜರುಗಿವೆ ಅನ್ನೋದನ್ನು ನೀವೆಲ್ಲ ಗಮನಿಸಿದ್ದೀರಿ. ಕುಲಕರ್ಣಿ ಅವರು ಹುಟ್ಟಿದ್ದು ಒಂದು ಹಳ್ಳಿ ಕೋಲಾರದಲ್ಲಿ, ವೃತ್ತಿ ಅಂಚೆ ಇಲಾಖೆ, ಇದ್ದಿದ್ದು ಬಿಜಾಪುರ, ವಾಸ್ತವ್ಯ ಬಿಜಾಪುರ. ಇದು ಧಾರವಾಡ ಮೈಸೂರಲ್ಲ. ಧಾರವಾಡ ಮೈಸೂರೊಳಗೆ ಏನಾದರೂ ವ್ಯಕ್ತಿತ್ವ ರೂಪಿಸ್ಕೊಳ್ಳೋಕೆ ಅವಕಾಶ ಇರ್ತಾವ ನಮಗೆ, ಯಾಕಂದ್ರೆ ಅವು ಸಾಂಸ್ಕೃತಿಕ ನಗರ ಅಂತ ಪ್ರಸಿದ್ಧ ಆಗ್ಯಾವ. ಅಲ್ಲೆಲ್ಲ ವಾತಾವರಣ ಇರ್ತದೆ. ಆ ವಾತಾವರಣದೊಳಗಿದ್ದು ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳೋದು ಬೇರೆ, ಇಂಥ ವಾತಾವರಣದೊಳಗಿದ್ದು ವ್ಯಕ್ತಿತ್ವ ರೂಪಿಸಿಕೊಳ್ಳೋದು ಇದು ದೊಡ್ಡ ಸಾಧನೆ ಅಂತ. ಈ ದೃಷ್ಟಿಯಿಂದ ನೋಡಿದರೆ ಕುಲಕರ್ಣಿ ಅವರು ಮಾಡಿದ ಸಾಹಿತ್ಯ ಸೃಷ್ಟಿ ಮತ್ತು ಒಂದು ಸಾಮಾಜಿಕ ಹೋರಾಟದಲ್ಲಿ ತೊಡಗಿದಂಥ ರೀತಿ ಅದಲ್ಲ, ಅದು ಶ್ಲಾಘನೀಯವಾದದ್ದೇ ಅಂತ ಹೇಳಬೇಕು. ಯಾಕಂದ್ರೆ ವ್ಯಕ್ತಿತ್ವ ಮತ್ತು ವಾತಾವರಣ ಇವು ಬಹಳ ಮುಖ್ಯವಾದದ್ದು. ಆದರೆ ದೊಡ್ಡ ವ್ಯಕ್ತಿಗಳು ಏನು ಮಾಡ್ತಾರೆ, ವಾತಾವರಣ ಇರದೇ ಇದ್ರೂ ಸಹ ಅಲ್ಲಿ ವಾತಾವರಣ ಹುಟ್ಟಿಸ್ಕೊಳ್ತಾರೆ ಅವರೇ. ಏ ನಮ್ಮ ವಾತಾವರಣ ಇಲ್ಲದೆ ಅಂತಾರೆ ಎಷ್ಟು ಜನರು. ವಾತಾವರಣ ಇಟ್ಟರು ಕೆಲಸ ಕೆಲಸ ಮಾಡೋದು ಆ ಮಾತು ಬೇರೆ ಹೇಳ್ತಾರಲ್ಲ, ನೂರ ಲೆಕ್ಕ ಚೆನ್ನಿ ನೂರ ಲೆಕ್ಕ ಚೆನ್ನಿ ಅಂದ್ರೆ ರಾಟಿ ಎಲ್ಲೋ ಜಾಣ ಅಂತ. ಮನೆ ಇರೋ ಕದ ತೋರಿಸದ, ರಾಟಿ ಮಾಡಿಸಿ ಕೊಟ್ಟ, ನೂರ ಲೆಕ್ಕ ಚೆನ್ನಿ ಕದ್ರ ಎಲ್ಲೋ ಜಾಣ ಅಂತ. ಆಮೇಲೆ ಗುದ್ದಿ ಸರಿಕೆ ಮುರಿದು ಕೊಟ್ಟ, ಕದ್ರ ಮಾಡಿಸಿ ಕೊಟ್ಟ, ನೂರ ಲೆಕ್ಕ ಚೆನ್ನಿ ಕಾಟಿ ಎಲ್ಲೋ ಜಾಣ. ಹೀಗೆ ಅದು ಅದೆಲ್ಲ ಒಂದು ಕೂಡ ಕೊನೆಗೆ ನೂರ ಲೆಕ್ಕ ಚೆನ್ನಿ ಅಂದ್ರೆ ಬರುದಿಲ್ಲೋ ಜಾಣ. ನಮ್ಮ ಶಿಕ್ಷಣ ಸಂಸ್ಥೆಗಳು ದುಡಿಯೋರು ಈ ರೀತಿಯಾಗಿ ನಾವು ನಮ್ಗೆಲ್ಲ ಸೌಕರ್ಯಗಳು ಬೇಕು, ಅದು ಬೇಕು, ಇದು ಬೇಕು, ಎಲ್ಲ ಬೇಕು, ಏನು ಬರುವುದಿಲ್ಲ, ನಾವು ಬರುವುದಿಲ್ಲ ಜಾಣ. ಇಂಥ ಒಂದು ವಾತಾವರಣದೊಳಗೆ ಒಬ್ಬ ಅಂಚೆ ಇಲಾಖೆಯಲ್ಲಿರುವಂಥ ಒಬ್ಬ ಮನುಷ್ಯ, ನಾವು ವಿಶ್ವವಿದ್ಯಾಲಯ ಪ್ರೊಫೆಸರ್ಸ್ ಬಂದು ಹೊಗಳುವಂತಹ ರೀತಿಯೊಳಗೆ ಇವತ್ತು ಮುಂಜಾನೆ ನಾಲ್ಕಾರು ಜನ ವಿದ್ವಾಂಸರು ಮಾತಾಡಿದ ಮಾತು ಕೇಳಿದ್ದೀವಿ. ನಾವು ಬಂದು ಅವರು ಹೊಗಳುವಂತಹ ರೀತಿಯೊಳಗೆ ಅವ್ರು ಮಾಡಿದ ಕೆಲಸ ನೋಡಿದರೆ ಕೃಷ್ಣ ಕುಲಕರ್ಣಿಯವರು ಎಷ್ಟು ದೊಡ್ಡ ಸೇವೆಯನ್ನು ಸಲ್ಲಿಸಿದ್ದಾರೆ ಕನ್ನಡಕ್ಕೆ ಅನ್ನೋದು ನಮಗೆ ಸ್ಪಷ್ಟ ಆಗ್ತಾ ಇದೆ. ಅವರು ಇದೇ ಯಾಕಂದ್ರೆ ಕೆಲವು ಜನರಿಗೆ ಅವ್ರು ಹುಟ್ಟಿದ್ದ ಇದಕ್ಕೆ ಹುಟ್ಟಿರ್ತಾರೆ. ಈ ಹಳಕಟ್ಟೆಯವರು ಇದಕ್ಕಾಗಿ ಹುಟ್ಟಿ ಬಂದವರು, ಗೋವಿಂದ ಪೈಗಳು ಇದಕ್ಕಾಗಿ ಹುಟ್ಟಿ ಬಂದವರು ಅವರು. ಅದೇ ರೀತಿ ಕೃಷ್ಣ ಕುಲಕರ್ಣಿಯವರು ಇದಕ್ಕಾಗಿ ಹುಟ್ಟಿ ಬಂದವರು. ಒಂದು ರೀತಿ ಅವರು ಈ ಸೆಲ್ಫ್ ಮೇಡ್ ಅಂತಾರಲ್ಲ, ಹಾಗೆ ತಮ್ಮ ವ್ಯಕ್ತಿತ್ವವನ್ನು ತಾವೇ ರೂಪಿಸಿಕೊಂಡವರು ಅವರು. ಹಾಗೆ ರೂಪಿಸಿಕೊಂಡು ಅವ್ರಿಗೇನು ವಿದ್ಯೆಯ ಬಲ ಇಲ್ಲ, ರೆಗ್ಯುಲರ್ ಆಗಿ ಎಂ ಎ ಓದೋರಲ್ಲ, ರೆಗ್ಯುಲರ್ ಆಗಿ ಗೈಡ್ ಹುಡುಕಾಡ್ಕೊಂಡು ಪಿ ಎಚ್ ಡಿ ಮಾಡಿದವರಲ್ಲ, ಎಲ್ಲೋ ಒಂದು ಅಂಚೆ ಇಲಾಖೆಯೊಳಗಿದ್ದೆಲ್ಲ ಸಾಧಿಸಬೇಕಾದ್ರೆ ಅಂಥವ್ರು ನಾವು ಸೆಲ್ಫ್ ಮೇಡ್ ಅಂತೆ ಕರಿಬೇಕಾಗ್ತದೆ. ಒಂದು ನನಗೆ ಆಶ್ಚರ್ಯ ಅಂತಂದ್ರೆ ಅವ್ರ ಹಲವು ಆಸಕ್ತಿಗಳ ಸಂಗಮ. ನಾವು ಸ್ಪೆಷಲೈಸೇಷನ್ ಅಂತ ಅಂತ ಕೆಲವು ಜನರಿಗೆ, ಏ ನಾವು ಇದು ಇಷ್ಟೇ ನಮ್ಮ ಅಭ್ಯಾಸ, ಇದೇ ಕ್ಷೇತ್ರ ಇದೇ ಕ್ಷೇತ್ರ ಇದೇ ಕ್ಷೇತ್ರ ಅಂತ. ಹಾಗಲ್ಲ ಕುಲಕರ್ಣಿ ಅವರು ಅನೇಕ ಕ್ಷೇತ್ರಗಳು. ನನಗೆ ಆಶ್ಚರ್ಯ ಅನಿಸ್ತದೆ, ಹೇಗೆ ಇವರಿಗೆ ಇದೆಲ್ಲ ಸಾಧ್ಯ ಆಯಿತು ಅಂತೆ. ಅಂಥ ಅನೇಕ ಆಸಕ್ತಿಗಳ ಸಂಗಮ ಆಗಿದ್ದಾರೆ ಅವರು. ಮತ್ತಿನ್ನೊಂದು ಆಸಕ್ತಿಗಳಾದರೂ ಸಹ ಅನೇಕ ಹೇಗಂದ್ರೆ ಒಂದಕ್ಕೊಂದು ಸಂಬಂಧ ಇಲ್ಲದಂಥ ಕ್ಷೇತ್ರಗಳವಲ್ಲ.
ಏನಪ್ಪ ಸಾಹಿತ್ಯ ಅಂದಾಗ ಸಾಹಿತ್ಯ, ಅಲಂಕಾರ, ಛಂದಸ್ಸು, ವ್ಯಾಕರಣ ಇವೆಲ್ಲ ಒಂದಕ್ಕೂ ಸಂಬಂಧಿಸಿದಂಥ ಕ್ಷೇತ್ರಗಳಿವೆ. ಈ ಕ್ಷೇತ್ರದೊಳಗೆ ದುಡಿದು ದೊಡ್ಡವರು ಸಹಜ. ಆದ್ರೆ ಇವರು ಎಲ್ಲಿ ಆದಿಲ್ಶಾಹಿ, ಎಲ್ಲಿ ಮಹಿಪತ್ ದಾಸರು, ಎಲ್ಲಿ ನೀರಾವರಿ, ಎಲ್ಲಿ ಮಹಾಯುದ್ಧದ ಬಗ್ಗೆ ಬರೀತಾರೆ, ಹೀಗೆ ಒಂದಕ್ಕೊಂದು ಸಂಬಂಧವಿಲ್ಲದಂಥ ವಿಷಯಗಳನ್ನು ಇಟ್ಟುಕೊಂಡು ಅವನ್ನು ಜೋಡಿಸಿಕೊಂಡು ಅವರೇನು ಒಂದು ದೊಡ್ಡ ಸಾಧನೆ ಮಾಡಿದಾರಲ್ಲ, ಇದು ಬಹುಶಃ ನಾವು ಯೂನಿವರ್ಸಿಟಿ ಪ್ರೊಫೆಸರ್ಸ್ಗೆ ಆಗುವುದಿಲ್ಲ. ಇದು ಸಾಧ್ಯನೇ ಇಲ್ಲ ನಮಗೆ. ಯಾಕಂದ್ರೆ ನಾವು ಪುಸ್ತಕ ಓದಿ ವಿದ್ವಾಂಸರಾದವ್ರು. ನಾವು ಪುಸ್ತಕ ಓದಿ ವಿದ್ವಾಂಸರಾದವ್ರು ಬೇರೆ, ಸಮಾಜದಲ್ಲಿ ತೊಡಗಿ ತಾಜಾ ಮಾಹಿತಿಯನ್ನು ಪಡೆದ ವಿದ್ವಾಂಸರು ಬೇರೆ. ಅವರು ಪುಸ್ತಕವನ್ನು ಓದ್ತಾರೆ, ಸಮಾಜದಲ್ಲಿ ತೊಡಗಿ ಸಮಾಜ ಅಂದ್ರೆ ಏನು, ವಿಷಯ ಅಂದ್ರೆ ಏನು, ಪಕ್ಕಾ ವಿಷಯವನ್ನು ತಿಳಿದುಕೊಂಡು ಅವರು ತಮ್ಮ ಕೃತಿ ರಚಿಸಿದ ಕಾರಣವಾಗಿಯೇ ಅವರು ಒಂದು ಸಂಕೀರ್ಣ ವಿದ್ವತ್ತು ಅಂತ ನಾನು ಕರಿತಾ ಇದ್ದೇನೆ. ಮುಂಜಾನೆ ಒಂದು ಮಾತು ಬಂತು, ಅವರು ಸೃಜನ, ಸಂಶೋಧನಾ ಮತ್ತು ವಿಮರ್ಶನ ಈ ಮೂರು ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಾರಂತೆ. ಖಂಡಿತವಾಗಿಯೂ ಮೂರು ಕ್ಷೇತ್ರದಲ್ಲಿ ಅವರ ಕಾಣಿಕೆ ಗಮನಾರ್ಹದೆ. ಅದೇನು ಈ ತ್ರೀ ಇನ್ ಒನ್ ಅಂತಾರಲ್ಲ, ಹಾಗೆ ಈ ಮೂರು ಕ್ಷೇತ್ರಗಳನ್ನೆಲ್ಲ ಸಮಗ್ರಗೊಳಿಸಿಕೊಂಡಂಥ ಒಂದು ವಿದ್ವತ್ತು ಅವರು. ಸೃಜನದ ಬಗ್ಗೆ ಮುಂಜಾನೆ ಮಾತನಾಡ್ತಾರೆ, ಬಹುಶಃ ನಮ್ಮ ಇಟ್ಟಣ್ಣ ಮಾತಾಡಿದ್ರಲ್ಲ, ಇಟ್ಟಣ್ಣ ಮಾತಾಡಿದ್ರೆ ಸೃಜನದ ಬಗ್ಗೆ ಅವ್ರ ಕಥೆ. ಯಾಕಂದ್ರೆ ಯಾವ ವ್ಯಕ್ತಿ ಬೆಳೀತಾರಂದ್ರೆ ಯಾವ ಸೃಜನಶೀಲತೆ ಇರ್ತದೆ ಅವನೇ ಬೆಳೀತಾನೆ. ಒಬ್ಬ ಡಾಕ್ಟರ್ ಇರಲಿ, ಒಬ್ಬ ಇಂಜಿನಿಯರ್ ಇರಲಿ, ಒಬ್ಬ ಪ್ರೊಫೆಸರ್ ಇರಲಿ, ಏನ್ ಬೇಕಾದಿರ್ಲಿ ಆತ, ಅಥವಾ ಒಬ್ಬ ರೈಟರ್ ಇರಲಿ, ಸೃಜನಶೀಲತೆ ಇದ್ರೆ ಮಾತ್ರ ಆತ ಬೆಳೀತಾನೆ ತನ್ನ ಕ್ಷೇತ್ರದೊಳಗೆ. ಹೀಗಾಗಿ ಅಂಥ ಒಂದು ಸೃಜನಶೀಲತೆಯ ಒಂದು ಲಕ್ಷಣ, ಒಂದು ಗುಣ ಅವರಲ್ಲಿ ಇರುವ ಕಾರಣವಾಗಿ ಅವರು ಕಥಾ ಸಂಕಲನವನ್ನ ಪ್ರಕಟಿಸಿದರು. ಅದು ನೋಡಿ, ನನಗೆ ಒಂದು ಆ ಕಥಾ ಆ ಕಥಾ ಸಂಕಲನದೊಳಗೆ ಅದು ಯಾವುದೋ ಒಂದು ಮನೆ ಮುಳುಗಿ ಇತ್ತಲ್ಲ, ಮನೆ ಮುಳುಗಿ, ನಾನು ಸಹಜ, ಯಾಕಂದ್ರೆ ನಾನು ಅಷ್ಟು ಕಥೆಯು ಕಾದಂಬರಿ ಓದೋ ಮನುಷ್ಯ ಅಲ್ಲ ನಾನು. ಅದು ನೋಡಿದ್ರೆ ಒಂದೂವರೆ ಪುಟ ಏನೂ ಇಲ್ಲ. ಮೊದಲೇ ಆರಂಭದೊಳಗೆ ಬಂದು ಹೆಂಡತಿ ಏಳು ಏಳ್ರಿ ಅಂತಾಳ, ಹ್ಞೂ ಹಾ ಚಾದರ ಜಕ್ಕೊಳ್ಳೋದು, ಆಕಿ ಬಂದು ಎಬ್ಸೋದು, ಬರೀ ಚಾದರ ಜಗ್ಗುದು, ಇದು ಇದು ಬರೀ ಒಂದೂವರೆ ಪುಟ ತರ ಬರೀ ಇನ್ನೂ ಎದ್ದಿರುದಿಲ್ಲ ಅಷ್ಟೇ. ಅದು ಅಂದ್ರೆ ಒಂದು ಸೃಜನಶೀಲ ಬರವಣಿಗೆ ಇದ್ದವ ಹೇಗೆ ಅದನ್ನ ಬೆಳೆಸ್ತಾನೆ, ಸಾಹಿತ್ಯ ಬರವಣಿಗೆಯನ್ನು ಹೇಗೆ ಆತ ಬೆಳೆಸ್ತಾನ ಅನ್ನೋದಕ್ಕೆ ಅದು ಒಂದು ಪುಟ ಓದಿದ್ರೆ ಸಾಕು, ಅವರೊಳಗೆ ಆ ಕ್ರಿಯೆ ಹೇಗೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ವಿಮರ್ಶೆ ಬಗ್ಗೆ ಅವರ ಕೆಲವು ಚಿಂತನ ಬರಹಗಳು ಮತ್ತು ವಿಮರ್ಶೆಗಳು, ವಿಮರ್ಶೆ ಮತ್ತು ಚಿಂತನ ಇವೆರಡನ್ನು ಸ್ವಲ್ಪ ನಾವು ರೀಡಿಫೈನ್ ಮಾಡ್ಬೇಕಂತ ಅನಿಸ್ತಾ ಇದೆ.
ಬರಹವನ್ನು ಕುರಿತು ಮಾಡುವುದು ವಿಮರ್ಶೆ, ಬರಹವನ್ನು ಕುರಿತು ಮಾಡುವುದು ವಿಮರ್ಶೆ, ಬದುಕನ್ನು ಕುರಿತು ಮಾಡುವುದಲ್ಲ ಅದು ಚಿಂತನೆ. ಬರಹವನ್ನು ಕುರಿತು ಮಾಡುವುದು ವಿಮರ್ಶೆ, ಬದುಕನ್ನು ಕುರಿತು ಏನು ಮಾಡ್ತೀವಲ್ಲ, ವಿಚಾರ ಮಾಡ್ತೀವಲ್ಲ ಸಮಾಜದ ಬಗ್ಗೆ, ಉತ್ತರ ಕನ್ನಡ ಸಮಸ್ಯೆಗಳು ಅವಲ್ಲ, ಇದು ಚಿಂತನೆಗಳಿವೆಲ್ಲ. ಹೀಗೆ ಬರಹವನ್ನ ಕುರಿತು ಅವರು ವಿಮರ್ಶೆ ಮಾಡಿದ್ದಾರೆ, ಸಮಾಜವನ್ನು ಕುರಿತು ಅವರು ಚಿಂತನೆಯನ್ನು ಮಾಡಿದ್ದಾರೆ. ಪುಸ್ತಕ ವಿಮರ್ಶೆ ಮಾಡುವಾಗ, ಬರಹದ ವಿಮರ್ಶೆ ಮಾಡುವಾಗ ಅವರಿಗೆ ಪಕ್ಷಪಾತ ಅನ್ನೋದು ಇಲ್ಲ. ಇವತ್ತು ಮುಂಜಾನೆ ಬಂತು ಅವರಲ್ಲಿ ಅವ್ರ ಹೆರಟಿಕೆ ಅಲ್ಲ ಅಂತ ತುಂಬ ಪ್ರಾಮಾಣಿಕವಾಗಿ ಆಮೂರು ಬರೋ ಪುಸ್ತಕ ವಿಮರ್ಶೆ ಮಾಡ್ತಾ ಹೇಳ್ತಾರೆ ಅವರು. ಆಮೂರು ದೊಡ್ಡ ವಿಮರ್ಶಕರು, ಅವ್ರ ಬಗ್ಗೆ ನಮ್ಗೆ ದೊಡ್ಡ ಗೌರವ ಇದೆ. ಆಮೂರು ಕಾರ್ನಾಡರ ಬಗ್ಗೆ ಬರೆದಿದ್ದಾರೆ, ಸ್ವಲ್ಪ ಹೊಗಳಿಕೆ ಹೆಚ್ಚಾಗಿದೆ, ಕೊರತೆಯನ್ನು ಹೇಳಬೇಕಾಗಿತ್ತು ಅಂತ. ಇದು ಬಹಳ ದೊಡ್ಡ ಧೈರ್ಯ ಬೇಕಿತ್ತು. ಆಮೂರು ಬರವಣಿಗೆ ಯಾರ ಕುರಿತು? ಕಾರಂತರು, ಕಾರ್ನಾಡ ಕುರಿತು. ಇಂಥ ಗ್ರಂಥವನ್ನು ಕುರಿತು ಅವರು ಆಡಿದಂಥ ಮಾತು. ನಾರಾಯಣಾಚಾರ್ಯ ಬಗ್ಗೆ ಮಾತಾಡುವಾಗ ನಾರಾಯಣಾಚಾರ್ಯರು ಸ್ವಲ್ಪ ದೊಡ್ಡ ವಿದ್ವಾಂಸರು, ಇಂಗ್ಲೀಷ್ ದೊಡ್ಡ ವಿದ್ವಾಂಸರು, ಆದ್ರೆ ಒನ್ ವೇ ಟ್ರಾಫಿಕ್ ಅಂತ ಅವರು ಹೇಳೋದು, ಅವ್ರಿಗೆ ಮತ್ತೇನು ಕಾಣೋದಿಲ್ಲ ಅಂತ ಅನ್ನೋ ಅರ್ಥ. ಹೀಗೆ ಬಹಳ ಗಟ್ಟಿಯಾಗಿ ಪ್ರಾಮಾಣಿಕವಾಗಿ ಬರೆಯುವಂಥ ಒಂದು ಮನೋಧರ್ಮವನ್ನು ಅವರು ಬೆಳೆಸ್ಕೊಂಡು ಬಂದಿದ್ದಾರೆ ಅಂತ ಅನ್ನೋದು ನಾವಿಲ್ಲಿ ನೋಡಬೇಕು. ನನಗಂತೂ ಉತ್ತರ ಕರ್ನಾಟಕದ ಸಮಸ್ಯೆಗಳ ಪುಸ್ತಕದಲ್ಲ, ಅದನ್ನೆಲ್ಲರೂ ಓದಬೇಕು. ಆ ಪುಸ್ತಕ ಕಂಪಲ್ಸರಿ ಓದಬೇಕು. ಬಹುಶಃ ನೀವು ಓದ್ತಿದ್ರೆ ನಾವು ಅದನ್ನು ಪುಕ್ಕಟ್ ಕೊಡ್ತೀವಿ ಆ ಪುಸ್ತಕ. ಅಂಥ ಒಂದು ಅತ್ಯುತ್ತಮ ಪುಸ್ತಕ. ಅಂದರೆ ನಾವು ಉತ್ತರ ಕರ್ನಾಟಕದವರು ಹಿಂದೆ ಬೀಳಲಿಕ್ಕೆ ಏನು ಕಾರಣ ಅಂತ ಅವ್ರು ಹುಡುಕಿದಂತಹ ಕಾರಣಗಳು, ಅದಕ್ಕೆ ಹೇಳಿದಂಥ ಪರಿಹಾರಗಳು, ಇವನ್ನೆಲ್ಲ ನೋಡಿಕೊಂಡ್ರೆ ಅವರು ಎಂಥ ನಾವು ನಮ್ಮ ಗಮನಕ್ಕೆ ಬರೆದಂಥ ಎಷ್ಟೋ ವಿಷಯಗಳು. ಒಂದು ಒಂದು ಪ್ರಶ್ನೆ ಹೇಳ್ತಾರೆ, ಉತ್ತರ ಕರ್ನಾಟಕ ಕರ್ನಾಟಕದೊಳಗೆ ರಾಷ್ಟ್ರಮಟ್ಟದ ನಾಯಕರು ಯಾಕೆ ಆಗಲಿಲ್ಲ? ಈ ನೂರು ನೂರ ಐವತ್ತು ವರ್ಷದ ಸ್ವಾತಂತ್ರ್ಯ ಚಳವಳಿ ಹಿಡಿದುಕೊಂಡು ಇವತ್ತಿನವರೆಗೂ ರಾಷ್ಟ್ರಮಟ್ಟದ ನಾಯಕರು ಯಾರೂ ಆಗಲಿಲ್ಲ. ಬರೀ ನಮ್ಗೆಲ್ಲ ಕೋರ್ಟ್ನೊಳಗೆ ಕಚೇರಿಯೊಳಗೆ ನೋಡ್ರಿ, ಅದೇ ಲಾಲ್ ಬಹದ್ದೂರ್ ಶಾಸ್ತ್ರಿ, ಅದೇ ನೆಹರು, ಅದೇ ಇಂದಿರಾ ಗಾಂಧಿ, ಅದೇ ರಾಜೀವ್ ಗಾಂಧಿ. ಎಲ್ಲಿದ್ರೆ ನಿಮ್ಮ ಕರ್ನಾಟಕದೊಳಗೆ? ನಿಮ್ಮ ನಿಮ್ಮ ನಾಡಿನೊಳಗೆ ನಿಮ್ಮ ಪ್ರಾಂತವರು ಒಬ್ಬರು ಅದಾರ. ಯಾಕೆ ನಾವು ಬೆಳೀಲಿಲ್ಲ? ಇದು ನಮಗೆ ಬಹಳ ಕಾಡಿದ ಇತ್ತೀಚೆಗೆ ಅಸ್ಮಿತೆ ಅಂತ ನನ್ನತನದಲ್ಲ, ನನ್ನತನ ನಾವು ಯಾಕೆ ಉಳಿಸ್ಕೊಳ್ಳಿಲ್ಲ? ಹೋಗಿ ನೋಡಿ, ಅವ್ರು ದೊಡ್ಡವರು ಗೊತ್ತಿಲ್ಲ ನಾನು, ಅವ್ರ ಬಗ್ಗೆ ನಾನು ಪ್ರಶ್ನೆ ಇಲ್ಲ. ನೆಹರು ಆಗಲಿ, ಶಾಸ್ತ್ರಿ ಆಗಲಿ, ಇಂದಿರಾ ಗಾಂಧಿ ಆಗಲಿ ದೊಡ್ಡವರೇ ಅವರೆಲ್ಲ.
ಆದ್ರೆ ನಮ್ಮವ್ರು ಯಾಕೆ ಆಗುದಿಲ್ಲ? ಆಲೂರು ವೆಂಕಟರಾಯ ಏನು ಕಡಿಮೆ ಇದ್ರು? ಯಾಕೆ ರಾಷ್ಟ್ರೀಯ ವ್ಯಕ್ತಿಯಾಗಿ ಬೆಳೀಲಿಲ್ಲ ಅವರು? ನಿಜಲಿಂಗದವ್ರು ಯಾಕೆ ರಾಷ್ಟ್ರೀಯ ವ್ಯಕ್ತಿಯಾಗಿ ಬೆಳೀಲಿಲ್ಲ ಅವರು? ಇಂಥ ಪ್ರಶ್ನೆ ಎತ್ತಿ ನಮ್ಮಲ್ಲಿ ಏನು ಕೊರತೆ ಇದೆ, ರಾಜಕೀಯ ಕ್ಷೇತ್ರದಲ್ಲಿದ್ದಂಥವ್ರು ರಾಷ್ಟ್ರೀಯ ವ್ಯಕ್ತಿಯಾಗಿ ಬೆಳಿಬೇಕಾದ್ರೆ ಏನಾಗಬೇಕು ಅಂತ ಒಂದು ಪೂರ್ವ ಸಿದ್ಧತೆ ನಿಮಗೆ ಅವಶ್ಯ ಅಂತ ಅನ್ನುವಂಥ ಮಾತನ್ನ ಅವರು ಬಹಳ ದಿಟ್ಟವಾಗಿ ಆ ಕೃತಿಯೊಳಗೆ ಹೇಳ್ತಾರೆ. ಇಂಥ ಅನೇಕ ಲೇಖನಗಳನ್ನು ಒಳಗೊಂಡಂಥ ಉತ್ತರ ಕರ್ನಾಟಕದ ಸಮಸ್ಯೆಗಳು ಅದರ ಬಹಳ ಅತ್ಯುತ್ತಮವಾದಂತಹ ಒಂದು ಪುಸ್ತಕ ಅಂತ ನನಗೆ ಅನಿಸ್ತಾ ಇದೆ. ಅವ್ರು ಬರೆದಂಥ ವ್ಯಕ್ತಿಗಳು ಮತ್ತು ಸಂಸ್ಥೆಗಳು, ಅದರೊಳಗೆ ಅವ್ರು ನೋಡಿ ಟಾಟಾ ಇನ್ಸ್ಟಿಟ್ಯೂಟ್ ಬಗ್ಗೆ ಬರೀತಾರೆ, ಜಗತ್ ಪ್ರಸಿದ್ಧ ಇನ್ಸ್ಟಿಟ್ಯೂಟ್ ಬರೀತಾರೆ. ಈ ಬುರಾಣ್ಪುರ ಶಾಲೆ, ಬುರಾಣ್ಪುರ ಅಲ್ಲ, ಇಲ್ಲೇನೋ ಒಂದು ಸಂಧ್ಯಾಗ ಒಂದು ಬುರಾಣ್ಪುರ ಶಾಲೆ ಅದ, ಬುರಾಣ್ಪುರ ಶಾಲೆ ಬಗ್ಗೆ ಬರೀತಾರೆ. ಟಾಟಾ ಇನ್ಸ್ಟಿಟ್ಯೂಟು ಅಷ್ಟೇ ಮುಖ್ಯ, ಬುರಾಣ್ಪುರ ಶಾಲೆಯೂ ಅಷ್ಟೇ ಮುಖ್ಯ ಈ ಈ ಪರಿಸರ. ಹೀಗೆ ಬರೆಯುವಾಗ ಅವ್ರು ಗಮನಿಸುವಂತಹ ವಿಷಯಗಳು ನೋಡ್ರಿ, ನನಗಂತೂ ಅದು ತುಂಬ ಆಶ್ಚರ್ಯ ಅನಿಸ್ತದೆ. ಇದೇನೇ ಇದ್ರೂ ಸಹ ನಾನು ಅವರನ್ನು ಅತಿಯಾಗಿ ಪ್ರೀತಿಸೋದು ಅವರೊಬ್ಬ ಸರ್ವಶ್ರೇಷ್ಠ ಸಂಶೋಧಕ ಅಂತ, ಅವರೊಬ್ಬ ಸರ್ವಶ್ರೇಷ್ಠ ಸಂಶೋಧಕ ಅಂತ. ಸಂಶೋಧಕರು ಮಾಡಬೇಕಾದ ಕೆಲಸ ಅಂದ್ರೆ ಸಮಾಜವನ್ನು ಎಚ್ಚರವಾಗಿರುವುದು, ಇತಿಹಾಸವನ್ನು ಹೇಳೋದ್ರ ಮೂಲಕ, ನಮ್ಮ ಹಿರಿಯರ ಸಾಧನೆಯನ್ನು ಹೇಳೋದ್ರ ಮೂಲಕ ಸಮಾಜವನ್ನು ಎಚ್ಚರವಾಗಿರಬೇಕಾಗ್ತದೆ. ಆದರೆ ಏನಾಗ್ಯದ ನಮ್ಮದು ಇತಿಹಾಸ ಒಂದು ಕಡೆ ಆಗ್ಯದ, ಜನ ಒಂದು ಕಡೆ ಆಗ್ಯದ, ಜನರಿಗೆ ತಮ್ಮ ಇತಿಹಾಸ ಗೊತ್ತಿಲ್ಲ. ಈ ನಡುವಿನ ಕಂದರವನ್ನು ಯಾರು ತುಂಬಬೇಕಿದನ್ನ ನಾವು ಸಂಶೋಧಕರು ತುಂಬಬೇಕಾಗ್ತದೆ, ಇತಿಹಾಸಕಾರರು ತುಂಬಬೇಕಾಗ್ತದೆ. ತುಂಬಿ ನಮ್ಮ ಪರಂಪರೆಯನ್ನ ಗುರುತು ಮಾಡಿಕೊಡ್ಬೇಕಾಗ್ತದೆ. ಅಂಥ ಕೆಲಸವನ್ನ ಮಾಡುವಲ್ಲಿ ಕೃಷ್ಣ ಕೋಲಾರ ಕುಲಕರ್ಣಿಯವರು ಬಹಳ ದೊಡ್ಡ ಶ್ರಮವನ್ನು ವಹಿಸಿದ್ದಾರೆ ಅಂತ ಹೇಳಬೇಕು. ಪ್ರಾಧ್ಯಾಪಕರಲ್ಲಿ ಸಂಶೋಧನೆ ಎರಡು ಪ್ರಕಾರ. ಒಂದು ನಮ್ಮಂಥವರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು, ಹವ್ಯಾಸಿ ಪ್ರಾಧ್ಯಾಪಕರು, ಹವ್ಯಾಸಿ ವ್ಯಕ್ತಿಗಳು ಕೆಲವು ಜನರು. ವಿಶ್ವವಿದ್ಯಾಲಯ ಪ್ರಾಧ್ಯಾಪಕರು ನಾವು ಕೈ ತುಂಬ ಪಗಾರ ತಗೊಂಡು ಕೆಲಸ ಮಾಡೋದು. ಈಗ ಉಡಿ ತುಂಬ ಪಗಾರ. ನಮ್ಮ ಜನರಿಗೆ ದೈವಿ ಅಡಿಗೆ ಬರೋದು ಕಾಣಿಸ್ತದೆ ಸಾಕು. ಎಲ್ಲಿವರೆಗೆ ನಾವು ಇಂಥ ಒಂದು ಎಚ್ಚರ ಮನೋಭಾವವನ್ನು ಬೆಳೆಸ್ಕೊಳ್ಳೋದಿಲ್ಲ, ಅಲ್ಲಿವರೆಗೆ ನಾವು ಸಮಾಜಕ್ಕೆ ಸಮಾಜವನ್ನು ತೀರಿಸೋದಕ್ಕೆ ಆಗೋದಿಲ್ಲ. ಆದರೆ ಕೃಷ್ಣ ಕುಲಕರ್ಣಿಯವರು ಮಾತ್ರ ತುಂಬ ಎಚ್ಚರದಿಂದ, ಸಮಾಜ ಸೇವೆ ಭಾವದಿಂದ, ಒಬ್ಬ ಸಾಮಾಜಿಕ ವ್ಯಕ್ತಿಯಾಗಿ, ಸಾಹಿತ್ಯಿಕ ವ್ಯಕ್ತಿಯಾಗಿ ಬಹಳ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ನೋಡಿ, ಹೇಳಿದ್ರೆ ಪ್ರಾಧ್ಯಾಪಕರಾಗಿ ಸಂಶೋಧನರು ಬೇರೆ, ಪ್ರಾಧ್ಯಾಪಕರಲ್ಲಿ ಸಾಮಾನ್ಯ ಹವ್ಯಾಸಿಯಾಗಿ ಇದ್ದಂಥವ್ರು ಬೇರೆ. ಹಳಕಟ್ಟಿಯವರು ಹವ್ಯಾಸಿ ಸಂಶೋಧಕರು.
ಹಳಕಟ್ಟಿಯವರು ಹವ್ಯಾಸ ಸಂಶೋಧಕರು, ಹಳಕಟ್ಟು ಸೂರ್ಯಚಂದ್ರರು ಇರ್ತಾರ ಅವರು, ಯಾಕೆ ಪ್ರಾಮಾಣಿಕವಾಗಿ ಮಾಡಿದವರು ಅವರು. ಆಗ ಕೆಲಸದ ಬಗ್ಗೆ ಅಂತ ಒಂದು ಶ್ರದ್ಧೆ ಮತ್ತು ಪ್ರಾಮಾಣಿಕತೆ ಅವಶ್ಯದ. ಕೃಷ್ಣ ಕುಲಕರ್ಣಿ ಅವರು ಆ ಕೆಲಸವನ್ನ ತುಂಬಾ ಭಕ್ತಿಯಿಂದ ಮತ್ತು ಶ್ರದ್ಧೆಯಿಂದ ಮಾಡಿದ್ದಾರೆ. ಧಾರ್ಮಿಕ ಸಾಹಿತ್ಯ ಆಗಿರ್ಬೋದು ಅಥವಾ ರಾಜಕೀಯ ಇತಿಹಾಸವಾಗಿರ್ಬೋದು. ರಾಜಕೀಯ ಇತಿಹಾಸ ಅದು ನನಗೆ ಬಹಳ ಅದರ ಪರಿಚಯ ಇದೆ. ಯಾಕಂದ್ರೆ ಹಂಪಿ ವಿಶ್ವವಿದ್ಯಾಲಯದ ಕುಲಪತಿ ಆಗಿರುವ ಸಂದರ್ಭದೊಳಗೆ ನನಗೆ ವಿಜಾಪುರ ಬಗ್ಗೆ ಸಹಜ ಪ್ರೀತಿ, ಇಲ್ಲಿ ಅವರ ಅನ್ನೋದಕ್ಕೆ ಪ್ರೀತಿ ಸಹಜ ಇರ್ತದೆ. ಆದಿಲ್ಶಾಹಿಗಳ ಬಗ್ಗೆ ಕೆಲಸ ಮಾಡಿಸ್ಬೇಕಂತ ನನ್ಗೆ ಬಹಳ ತಲೆ ಬಂತು. ಯಾಕಂದ್ರೆ ನಮ್ಮ ಚಕ್ರವರ್ತಿಗಳು ಚಾಲುಕ್ಯರು ಎಷ್ಟು ಮುಖ್ಯವೋ, ರಾಷ್ಟ್ರಕೂಟರು ಎಷ್ಟು ಮುಖ್ಯವೋ, ಆದಿಲ್ಶಾಹಿಗಳು ಅಷ್ಟೇ ಮುಖ್ಯ ನಮಗೆ. ಅವರು ನಮ್ಮನ್ನು ಆಳಿದಾರೆ, ಇವರು ನಮ್ಮನ್ನು ಆಳಿದಾರೆ ಅಷ್ಟೇ. ಅವರಲ್ಲಿ ಒಳ್ಳೆಯ ಜನರಿದ್ರು, ಕೆಟ್ಟ ಜನರಿದ್ರು, ನಮ್ಮಲ್ಲಿ ಒಳ್ಳೆಯ ಜನರು, ಕೆಟ್ಟ ಜನರು ಇದ್ರು, ನಮ್ಮಲ್ಲಿ ನಮ್ಮ ರಾಜ್ಯದೊಳಗೂ ಇದ್ರು. ಆದುದರಿಂದ ನಾವು ಎಲ್ಲ ಅರಸರನ್ನ ಅಭ್ಯಾಸ ಮಾಡಬೇಕಾಗ್ತದೆ. ಈ ದೃಷ್ಟಿಯಿಂದ ಬಿಜಾಪುರದ ಆದಿಲ್ಶಾಹಿಗಳ ಬಗ್ಗೆ ಒಂದಿಷ್ಟು ಅಭ್ಯಾಸ ಮಾಡಿಸ್ಬೇಕು ಅಂತ ನನಗೆ ಬಹಳ ದಿವಸ ತಿಳುವಳಿಕೆ. ಹಂಪಿ ವಿಶ್ವವಿದ್ಯಾಲಯ ಕುಲಪತಿ ಆದಾಗ ನನಗೊಂದು ಅವಕಾಶ ಸಿಕ್ತು. ಕುಲಕರ್ಣಿ ಅವರನ್ನು ಕರೆಸಿದೆ. ಎಲ್ಲ ಮೊದಲು ಒಂದು ಮೂರು ಲೆಕ್ಚರ್ ಕೊಟ್ಟರೆ ನೀವು ಆದಿಲ್ಶಾಹಿ ಆಸ್ಥಾನ ಸಾಹಿತ್ಯ ಅಂತ. ಆದಿಲ್ಶಾಹಿ ಆಸ್ಥಾನದೊಳಗೆ ಏನೇನು ಸಾಹಿತ್ಯ ಹುಟ್ಟ್ಯದ ಸುಮ್ಮನೆ ಒಂದು ಲಿಸ್ಟ್ ಮಾಡಿ ಪರಿಚಯ ಆಗ್ತದೆ ಪುಸ್ತಕ ಕೊಡುವ ಒಂದು ನೂರು ಪುಟದ್ದು. ಆಮೇಲೆ ನಾವು ವಿಚಾರ ಮಾಡೋಣಂತೆ. ಅವರು ಅತ್ಯುತ್ತಮವಾದ ಒಂದು ಪುಸ್ತಕ ಬರ್ಕೊಟ್ರು. ನಮ್ಮ ಎಲ್ಲ ಪ್ರೊಫೆಸರ್ಸ್ ಬಹಳ ಆಶ್ಚರ್ಯಪಟ್ಟರು, ಏನ್ರಿ ಆದಿಲ್ಶಾಹಿ ಆಸ್ಥಾನದೊಳಗೆ ಇಷ್ಟು ಸಾಹಿತ್ಯ ಹುಟ್ಟ್ಯಾರೆ ಪರ್ಷಿಯನ್ ಲ್ಯಾಂಗ್ವೇಜ್ ಒಳಗೆ, ಇದು ನಮ್ಗೆ ಗೊತ್ತೇ ಇಲ್ಲ ಅಂತಂದ್ರು. ಆಮೇಲೆ ಒಂದೊಂದೇ ಪುಸ್ತಕಗಳು ಶುರು ಮಾಡಿದರು. ಬುಸಾತಿನೇ ಸಲಾತಿನ್, ಎಂಥ ಪುಸ್ತಕ, ಎಂಥ ಪುಸ್ತಕ, ಎಂಥ ಪುಸ್ತಕರು ಇಡೀ ವಿಜಾಪುರ ಕಲ್ಲು ಮಣ್ಣು ಈ ಯಾವುದೇ ಒಂದು ರಸ್ತೆ ಇತಿಹಾಸ ಹೇಳ್ತಾ ಪುಸ್ತಕ. ಎಂಟುನೂರು ಪುಟದ ಒಂದು ದೊಡ್ಡ ಪುಸ್ತಕ ಬುಸಾತಿನೇ ಸಲಾತಿನ್. ಅದನ್ನು ಅನುವಾದ ಮಾಡ್ಕೊಂಡು ಬಂದ್ರು. ಹೇಳಿದ್ರು, ನಾನು ಅನುವಾದ ಮಾಡ್ಕೊಂಡು ಬಂದ್ರು. ಮುಂಜಾನೆ ರಹಮತ್ ಹೇಳಿದ್ರಲ್ಲ, ಎಂಟುನೂರು ಪುಟದ ಓದ್ಲಕ್ಕೆ ಟೈಮ್ ಇರಲಿಲ್ಲ. ರಹಮತ್ ಕರೆದು ಹಿಂಗೆ ಹರಿದು ನಾಲ್ಕುನೂರು ಪುಟ ನೀ ನೋಡು, ನಾಲ್ಕು ಪುಟ ಪ್ರೂಫ್ ನಾನು ನೋಡ್ತೆ ಅಂತ ಹೇಳಿ ಏನೇನು ಸ್ವಲ್ಪ ತಿದ್ದುಪಡಿ ಏನು ಸ್ವಲ್ಪ ಮಾಡಿ ಮಾಡಿ ಹೊರಹಾಕಿದೆವು. ಎಷ್ಟು ಎಷ್ಟು ಮಹಿ ಎಷ್ಟು ಮಾಹಿತಿ ಅದು ಅಂದರೆ, ಒಂದೇನೋ ಪುಟ ತಂದಿದ್ದದು ಬಹುಶಃ ಅಲ್ಲಿ ಮನೆ ಬಿಟ್ಟು ಬಂದು ಕಾಣಿಸ್ತದೆ. ಮುಲುಕ್ ಮೈದಾನ ತೋರ್ಸು, ಎಲ್ಲಿ ಯಾರು ಮಾಡಿದ್ರು, ಎಂದು ಮಾಡಿದ್ರು, ಅದನ್ನು ಎಂದು ತಂದರು, ಅದನ್ನು ಎಲ್ಲಿಟ್ಟರು, ಅದ್ರ ತೂಕ ಎಷ್ಟದ, ಅದ್ರ ಉದ್ದಳತೆ ಎಷ್ಟದ, ಅದ್ರ ಬಾಯಿ ಎಷ್ಟದ ಹೇಳ್ತಾರೆ. ಅದ್ರ ಬಾಯಿ ಎಷ್ಟು ದೊಡ್ಡದು ಅಂದ್ರೆ ಒಬ್ಬ ಒಳಗೆ ಕೂತು ರುಮಾಲ್ ಸುತ್ತಕೊಳ್ಬಹುದು ಅಂತ ಹೇಳ್ತಾರೆ. ಅದ್ರ ಬಾಯಿ ಎಷ್ಟು ದೊಡ್ಡದ, ಒಳಗೆ ಕೂತು ರುಮಾಲ್ ಸುತ್ತಕೊಳ್ಬಹುದು ಅಂತ ಅಷ್ಟು ದೊಡ್ಡ ಬಾಯಿ ಅದ ಅಂತ ಹೇಳ್ತಾರೆ.
ಇದು ಇದು ಒಂದೇ ಅಲ್ಲ, ಯಾವುದೋ ಒಂದು ಮಷೀನ್ ಕೇಳಲಿ, ಒಂದು ರಸ್ತೆ ಕೇಳಲಿ, ಅಥವಾ ಒಂದು ತಲಾಬ್ ಕೇಳಲಿ, ಒಂದು ಬಾವಿ ಕೇಳಲಿ, ಎಲ್ಲ ರೆಕಾರ್ಡ್ ಅದು. ಇಂಥ ಅದ್ಭುತವಾದಂತಹ ಗ್ರಂಥಗಳು ಈ ಊರೊಳಗೆ ಹುಟ್ಟ್ಯಾವೆ. ಇವೆಲ್ಲ ಪುಸ್ತಕಗಳ ಅನುವಾದ ಮಾಡಿಸ್ಬೇಕಂತ ನನ್ನ ತಿಳುವಳಿಗಿತ್ತು. ಆದ್ರೆ ಹೇಳಿದ್ನಲ್ಲ, ಏನೋ ಆದಾವ ನಮ್ಮ ಜ್ವಾಳ ಉಳ್ದಾವ ನಮ್ಮ ಹಾಡ ಅಂತ. ಆದಾವ ನಮ್ಮ ಜ್ವಾಳ ಉಳ್ದಾವ ನಮ್ಮ ಹಾಡ ಉಳಿದು ಬಿಡ್ತು. ಆದರೂ ಆ ಫೆರಿಸ್ತಾ ಬುಕ್ಸ್ ಮಾಡ್ಬೇಕಂತ ನಮ್ಗೆ ಭಾಳ ತಿಳುವಳಿಗಿತ್ತು, ಅದಾಗಲಿಲ್ಲ. ಇನ್ನು ಅದೊಂದಿಷ್ಟು ನೀವು ಮಾಡಿಕೊಡ್ಬೇಕು. ಅದೊಂದೇ ಅಲ್ಲ, ನಮ್ಮದೊಂದು ಆಶಯ ಅದು. ಬಿಜಾಪುರ ಜನ ಅದನ್ನು ಮಾಡಬೇಕು ನಾವು. ಅಂದರೆ ಆದಿಲ್ಶಾಹಿ ಆಸ್ಥಾನ ಸಾಹಿತ್ಯದ ಅನುವಾದ ಯೋಜನೆ ಒಂದು ದೊಡ್ಡ ಯೋಜನೆ ಹಾಕೋಬೇಕು ನಾವು. ಆದಿಲ್ಶಾಹಿ ಆಸ್ಥಾನದ ಅನುವಾದ ಯೋಜನೆ ಏನೊಂದು ಐವತ್ತರವತ್ತು ಪುಸ್ತಕ ಅದಾವೆ, ಆ ಎಲ್ಲ ಪುಸ್ತಕಗಳ ಅನುವಾದ ಮಾಡಿಸ್ಬೇಕು ನಾವು. ಆ ಪರ್ಷಿಯನ್ ಲ್ಯಾಂಗ್ವೇಜ್ ಒಳಗೆ ಅದಾವೆ, ಮತ್ತು ಪುಸ್ತಕಗಳು ಕುಲಕರ್ಣಿ ಇದ್ದಾಗ ಮಾತ್ರ ಸಾಧ್ಯ ಅದ, ಉಳಿದವ್ರಿಗೆ ಸಾಧ್ಯ ಇಲ್ಲ. ಆದ್ರಿಂದ ಕುಲಕರ್ಣಿ ಇರೋದ್ರೊಳಗಾಗಿ ಅದೊಂದು ಕೆಲಸ ಮಾಡಿಸಿದ್ರೆ ಒಂದು ದೊಡ್ಡ ಗ್ಯಾಪ್ ತುಂಬದಂತೆ ಆಗ್ತದೆ. ಅಂತ ಕೆಲಸ ನಾವು ಮಾಡೋದು ಬಹಳ ಅವಶ್ಯದೆ. ನಾವು ಸರ್ಕಾರದ ಒತ್ತಾಯ ಮಾಡಿ ಒಂದು ಎರಡು ಕೋಟಿ ರೂಪಾಯಿ ಕೊಟ್ಟರೆ ಏನಾದ್ರು ಭಾಳ ಅಲ್ಲ, ಎಲ್ಲೆಲ್ಲೋ ಕೊಡ್ತಾರಲ್ಲ, ನೋಡ್ತಾರಲ್ಲ ದುಡ್ಡಿಂದ ಈಗ ಹೆಂಗೆ ಸರ್ಕಾರದವರು ದುಡ್ಡು ಎಲ್ಲ ಕೊಡ್ತಾ ಇದಾರೆ. ಇಂಥ ಒಂದು ಒಳ್ಳೆಯ ಕೆಲಸಕ್ಕೆ ನಾವು ತಂದು ಕೆಲಸ ಮಾಡೋದು ಬಹಳ ಅವಶ್ಯದೆ. ಕುಲಕರ್ಣಿಯವರು ಈಗ ಸಾಹಿತ್ಯದಲ್ಲೇ ನೋಡಿ, ಇವತ್ತು ಮುಂಜಾನೆ ನನಗೆ ಗೊತ್ತಿತ್ತು ಸ್ವಲ್ಪ ಈ ಪಂಚಪ್ಪ ಹಿಡಿದ ಬಳಿಕ ಈ ನೀರಾವರಿ ಬಗ್ಗೆ ಅವ್ರು ಮಾಡಿದಂಥ ಕೆಲಸ ಅರೆ ಎಲ್ಲಿ ಸಂಬಂಧ? ಒಬ್ಬ ಅಂಚೆ ಇಲಾಖೆ ಒಬ್ಬ ನೌಕರದಾರ, ಸಾಹಿತ್ಯಕ್ಕೆ ಕೆಲಸ ಮಾಡುವವ, ಈ ಕಡೆ ನೀರಾವರಿ ಬಗ್ಗೆ ಬರೀತಾರೆ. ಆಮೇಲೆ ಎರಡನೇ ಮಹಾಯುದ್ಧ ಬಗ್ಗೆ ಒಂದು ಪುಸ್ತಕ ಬರೀತಾರೆ. ಹೀಗೆ ಭಿನ್ನವಾದಂತಹ ಕ್ಷೇತ್ರಗಳನ್ನೆಲ್ಲ ಆವರಿಸಿಕೊಂಡು ಅವರು ಮಾಡಿದಂಥ ಕೆಲಸ ಬಹಳ ಮುಖ್ಯದ. ಅಂಥ ಒಂದು ಮುಖ್ಯ ಕೆಲಸವನ್ನು ಗಮನಿಸಿ ನೀವೆಲ್ಲ ಅವರನ್ನು ಸತ್ಕಾರ ಮಾಡಿದ್ದೀರಿ. ಅವ್ರಿಗೆ ಮಾಡಿದ ಸತ್ಕಾರ ಅಂತಂದರೆ ಸಂಶೋಧನಾ ಕ್ಷೇತ್ರಕ್ಕೆ ಮಾಡಿದಂಥ ಸತ್ಕಾರ ಅಂತ ತಿಳ್ಕೊಳ್ತಾ ಇದ್ದೇನೆ. ಅದು ಅವರೊಬ್ಬರಿಗೆ ಮಾಡಿದ ಸತ್ಕಾರ ಅಲ್ಲ, ಇಡೀ ಸಂಶೋಧನಾ ಕ್ಷೇತ್ರಕ್ಕೆ, ನೀರಾವರಿ ಹೋರಾಟದ ಕ್ಷೇತ್ರಕ್ಕೆ ಮಾಡಿದಂಥ ಒಂದು ಸತ್ಕಾರ ಅಂತ ತಿಳ್ಕೊಳ್ತೀರಿ. ಒಂದು ನೋವಿನ ವಿಷಯ ಅಂದರೆ ಅವ್ರಿಗೆ ರಾಜ್ಯೋತ್ಸವ ಸಿಕ್ಕಿಲ್ಲ ಅಂತ ನಾ ಆಗಲೇ ಕೇಳಿದೆ. ನಾನು ಯಾರ್ಯಾರೋ ಕೊಡ್ತಾರೆ ರಾಜ್ಯೋತ್ಸವ, ಇದನ್ನ ಬನ್ನಿ ಪತ್ರಿಕೆಯವರು ಸರ್ಕಾರ ಕಣ್ಣು ತೆಗಿಲಿ ಸರ್, ಯಾರ್ಯಾರೋ ಕೊಡ್ತಾರೆ, ಕೊಡೋದು ಇಷ್ಟಿಷ್ಟು ಕೆಲಸ ಮಾಡಿದ್ರೆ ನೀವು ಕೊಡೋದಿಲ್ಲ ಅಂತಂದ್ರೆ ಸರ್ಕಾರ ಕಣ್ಣು ಮುಚ್ಕೊಡ್ತಂತ ಆಗ್ತದ ರಾಜ್ಯೋತ್ಸವ. ಅದಕ್ಕಾಗಿ ಸಿದ್ದಪ್ಪ ಕುಲಕರ್ಣಿ ಅಂತವರಿಗೆ ರಾಜ್ಯೋತ್ಸವಕ್ಕೆ ಇದು ದೊಡ್ಡ ಪ್ರಶಸ್ತಿಗಳು ಅವರಿಗೆ ಸಿಗಲಿ. ಮತ್ತು ನಾವು ಪದೇ ಪದೇ ಅವರನ್ನು ಗೌರವಿಸುವ ಇಂಥ ಸಮಾರಂಭಗಳನ್ನು ಜರುಗಲಿ ಅಂತ ನಾನು ಹಾರೈಸಿದರೆ ಇವತ್ತಂತೂ ನಂಗೆ ತುಂಬ ಸಂತೋಷ ಇದೆ. ಈ ಕಾರ್ಯಕ್ರಮ ನೋಡಿ ಏನು ಇಲ್ಲಿ ಕಲಬುರಗಿಯಿಂದ ಪ್ರಾರಂಭವಾಗಿ ಕಲಬುರಗಿ ಮುಗಿದ ಆ ಪಂಚಪ್ಪ ಕಲಬುರಗಿಯಿಂದ ಎಂ ಎಂ ಕಲಬುರಗಿ ಮುಗಿದದ. ಎಲ್ರಿಗೂ ನಮಸ್ಕಾರ.